ಮೋದಿ ಈಗ ತಮ್ಮದೇ ಪಕ್ಷದ ಅಧ್ಯಕ್ಷರನ್ನ ಹಾಗೆ ಉಪರಾಷ್ಟ್ರಪತಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋದಕ್ಕೆ ಹೆಣಗಾಡುವಂತ ಸ್ಥಿತಿಯನ್ನ ಮುಟ್ಟಿದಾರ. ಬಿಜೆಪಿಯ ಮೇಲಿನ ಮೋದಿ ಶಾ ಹಿಡಿತ ದುರ್ಬಲಗೊಂಡಿರುವಾಗ ಸಂಜಯ್ ಜೋಶಿ ಅಂತ RSS ಒಳಗ್ನವರು ಮತ್ತೆ ಮುನ್ನೆಲೆಗೆ ಬರ್ತಾ ಇದ್ದಾರ. ಮೋದಿ ಮೂರನೇ ಅವಧಿಯ ಸರ್ಕಾರ ನಿತೀಶ್ ಮತ್ತೆ ನಾಯ್ಡು ಮೇಲೆ ಅವಲಂಬಿತವಾಗಿರೋ ಹಾಗೇನೆ ಪಕ್ಷದೊಳಗೂ ಅವ್ರ ಹಿಡಿತ ತಪ್ತಾ ಇದೆಯಾ? JP Nadda ಅವರನ್ನ 14 ತಿಂಗಳ ಬಳಿಕ ಕೂಡ ಬದಲಾಯಿಸೋದಕ್ಕೆ ಮೋದಿ ಅವರು ಯಾಕೆ ವಿಫಲರಾಗಿದ್ದಾರೆ? ಇಂಡಿಯಾ ಒಕ್ಕೂಟದ ಒಗ್ಗಟ್ಟು ಸವಾಲಾಗಿರುವಾಗ ಮತ್ತೆ ಟ್ರಂಪ್ ಕಡೆಯಿಂದ ನಿರಂತರ ಮುಜುಗರಕ್ಕೀಡಾಗಿರುವಾಗ ಮೋದಿ ಇಲ್ಲಿಯೂ ವಿಶ್ವ ವೇದಿಕೆಯಲ್ಲೂ ಮೂಲೆ ಗುಂಪಾಗಿದ್ದಾರ? ಉಪರಾಷ್ಟ್ರಪತಿ ಚುನಾವಣೆ ಸಮೀಪಿಸ್ತಾ ಇರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಅದು 2014. ಆಗ ಮೋದಿ ಅವರು ರಾಜಕೀಯ ಚಂಡಮಾರುತದ ಹಾಗೇನೆ ರಾಷ್ಟ್ರೀಯ ವೇದಿಕೆಗೆ ಬಂದ್ರು. ಹೊಸ ಭಾರತದ ಭರವಸೆಯನ್ನು ಕೂಡ ತಮ್ಮ ಜೊತೆಗೆ ತಂದವ್ರ ಹಾಗೆ ಕಾಣಿಸ್ಕೊಂಡ್ರು. 2019 ಬಂತು. ಆ ಹೊತ್ತಿಗೆ ಅವರು ವಿರೋಧ ಪಕ್ಷಗಳನ್ನ ಬಹುತೇಕ ನಿರ್ನಾಮ ಮಾಡಿದ್ರು. ಮೋದಿ ಬಿಟ್ರೆ ಭಾರತಕ್ಕೆ ಬೇರೆ ಯಾರೂ ಇಲ್ಲ ಅನ್ನುವಂಥ ಒಂದು ಇಮೇಜ್ ಅನ್ನ ಸೃಷ್ಟಿ ಮಾಡ್ಕೊಂಡಿದ್ರು. ಆದ್ರೆ 2024ರಲ್ಲಿ ಚಿತ್ರ ಸಂಪೂರ್ಣವಾಗಿ ಬದಲಾಗಿತ್ತು. ಅವರಿಗೆ ಸರಳ ಬಹುಮತ ಕೂಡ ಸಿಗ್ಲಿಲ್ಲ. ಕೊನೆಗೆ ಇತರ ಪಕ್ಷಗಳ ಆಸರೆಯನ್ನ ಹಿಡಿದು ಅವರು ಮೂರನೇ ಅವಧಿಗೆ ಆಯ್ಕೆಯಾದರು. ಈಗ 2025. ಮೋದಿ ಈಗಲೂ ಕೂಡ ಅವತ್ತಿನದೇ ಹಿಡಿತವನ್ನು ಹೊಂದಿದಾರ? ಅನೇಕರು ಕೇಳೋದಕ್ಕೆ ಧೈರ್ಯ ಮಾಡಿದಂಥ ಪ್ರಶ್ನೆ ಈಗ ಜೋರಾಗಿನೇ ಕೇಳಿಸ್ತಾ ಇರೋ ಹಾಗಿದೆ. 14 ತಿಂಗಳಿಗೂ ಹೆಚ್ಚು ಸಮಯ ಆಯಿತು. ದೇಶದ ಶಕ್ತಿಶಾಲಿ ಪಕ್ಷ ಅಂತ ಹೇಳಲಾಗುವಂಥ ಬಿಜೆಪಿಗೆ ತನ್ನ ಹೊಸ ಅಧ್ಯಕ್ಷರನ್ನ ಆರಿಸಿಕೊಳ್ಳೋದಕ್ಕೆ ಆಗೇ ಇಲ್ಲ. ಯಾಕೆ ಈ ರೀತಿಯಲ್ಲಿ ವಿಫಲ ಆಗಿದೆ? ಯಾಕಂದ್ರೆ ಒಂದು ಕಾಲದಲ್ಲಿ ತಮ್ಮದೇ ಹಿಡಿತ ಹೊಂದಿದ್ದಂತಹ ಮೋದಿ ಮತ್ತೆ ಅಮಿತ್ ಶಾ ಈಗ ಭಯಭೀತರಾಗಿದ್ದಾರೆ. ಸಮರ್ಥ ನಿಷ್ಠಾವಂತರ ಭಯ ಇಬ್ಬರನ್ನೂ ಕಾಡ್ತಾ ಇದೆ. ಈಗ ಸಂಘಟನಾತ್ಮಕ ಶಿಸ್ತಿನ ಬಗ್ಗೆ ಹೆಮ್ಮೆ ಪಡುವಂತಹ ಪಕ್ಷಕ್ಕೆ JP Nadda ಅವರನ್ನ ಬದಲಿಸೋದಿಕ್ ಆಗ್ತಾ ಇಲ್ಲ. ಇದೊಂದು ರೀತಿಯಲ್ಲಿ ಅದು ಎದುರಿಸ್ತಾ ಇರುವಂತಹ ಬಿಕ್ಕಟ್ಟನ್ನ ಸೂಚಿಸುತ್ತೆ. ಆ ಇಬ್ಬರು ನಾಯಕರ ಪಾಲಿನ ಹೌದಪ್ಪ ಆಗಿದ್ದಂತಹ ನಡ್ಡಾ ಅವರನ್ನ ಬದಲಿಸೋದು ಕೂಡ ಅಸಾಧ್ಯ ಅಂತ ತೋರುತ್ತೆ ಈಗ. ಅಂದ್ರೆ ತಮ್ಮ ನಿಯಂತ್ರಣಕ್ಕೆ ಸಿಗದ ಸ್ವತಂತ್ರ ಆಲೋಚನೆ ಅಥವಾ ಮಹತ್ವಾಕಾಂಕ್ಷೆ ಯಾರನ್ನೂ ಮುಂದೆ ತಂದು ಅಪಾಯವನ್ನ ಮೈ ಮೇಲೆ ಕೆಡವಿಕೊಳ್ಳೋದಕ್ಕೆ ಅವರಿಬ್ಬರು ಕೂಡ ರೆಡಿ ಇಲ್ಲ. ಹಿಂದಿನ ಬಿಜೆಪಿ ಒಳಗೆ ಹೀಗಿರ್ಲಿಲ್ಲ. ಅಲ್ಲಿ ನಾಯಕತ್ವದ ಚರ್ಚೆ ಅಥವಾ ಮಾತುಕತೆ ಮತ್ತೆ ವಿಭಿನ್ನ ದೃಷ್ಟಿಕೋನಗಳಿಗೆ ಅವಕಾಶ ಕೊಡ್ತಾ ಇತ್ತು. ಈಗ ವರಿಷ್ಠರಿಗೆ ನಿಷ್ಠೆನೇ ಏಕೈಕ ಮಾನದಂಡ. ವಿಪರ್ಯಾಸ ಏನು ಅಂತಂದ್ರೆ ನಿಷ್ಠೆಯ ಬಗ್ಗೆ ಮೋದಿಯವರ ಈ ಗೀಳು ಪಕ್ಷದೊಳಗೆ ಎಲ್ಲವನ್ನ ಹಾಳುಗೆಡುತ್ತಾ ಇದೆ. ಇದೇ ಮೋದಿಯವರ ಅತ್ಯಂತ ನಿಷ್ಠಾವಂತ ಅನ್ನೋ ಕಾರಣದಿಂದಾಗಿನೇ ಜಗದೀಪ್ ಧನ್ಕರ್ ಅವರು ಆಯ್ಕೆಯಾಗಿದ್ರು. ಕಡೆಗೆ ಧನ್ಕರ್ ಕೂಡ ಇವರಿಗೆ ಮತ್ತೆ ಇವರ ಸುತ್ತಮುತ್ತಲಿನವರಿಗೆ ಮಣದು ಮಣದು ಸಾಕಾಗಿ ಎಲ್ಲೋ ಸಣ್ಣಗೆ ಗುರ್ರ ಅಂತ ಹೇಳೋದಿಕ್ ಶುರು ಮಾಡಿದಾಗ ನಿಷ್ಠೆಯ ಕತೆ ಮುಗಿದು ಹೋಗಿತ್ತು. ಅವರಿಗೆ ಬಾಗಿಲು ತೋರಿಸಲಾಯ್ತು.
ತಮ್ಮದೇ ಸ್ವಾಯತ್ತತೆಯನ್ನು ತೋರಿಸೋದಕ್ಕೆ ಹೊರಟವರಿಗೆ ಬಾಗಿಲನ್ನು ತೋರಿಸಲಾಗುತ್ತೆ. ಅವರು ಉಪರಾಷ್ಟ್ರಪತಿ, ರಾಜ್ಯಪಾಲರು ಅಥವಾ ಸ್ಪೀಕರ್ಗಳು ಯಾರೇ ಆದರೂ ಸರಿ, ಅವ್ರೇನಿದ್ರು ಅಲಂಕಾರಿಕ ಪಾತ್ರಕ್ಕೆ ಮಾತ್ರನೇ ಸೀಮಿತವಾಗಿರಬೇಕು ಅಂತ ಬಯಸಲಾಗುತ್ತೆ. ಮೋದಿ ಅವರಿಗೆ ಹೆಚ್ಚು ಕಾಣಿಸ್ಕೊಳ್ಳದ ಹಾಗೆ ಮೌನವಾಗಿರುವಂಥ ಮತ್ತೆ ಆ ಮೂಲಕ ಡಿಗ್ನಿಫೈಡ್ ಅಂತ ಅನ್ಸ್ಕೊಳ್ಳುವಂಥ ರಾಮನಾಥ್ ಕೋವಿಂದ್ ಅವರಂಥವ್ರು ಅಂತಂದ್ರೆ ತುಂಬಾನೇ ಅಚ್ಚುಮೆಚ್ಚು ಅವರಿಗೆ. RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರನ್ನ ಸಹ ಮೋದಿ ಅವರು ಬಿಡಲಿಲ್ಲ. ರಾಮ ಮಂದಿರ ಉದ್ಘಾಟನೆ ಹೊತ್ತಿನಲ್ಲಿ ಮೋದಿ ಭಾಗವತ್ ಅವರನ್ನ ಹೇಗೆ ಬದಿ ಕೂರಿಸಿದ್ರು ಅನ್ನೋದನ್ನ ಗಮನಿಸಬಹುದು. ಅಂದ್ರೆ ಸಂಘ ಕೂಡ ತನಗಿಂತ ಮೇಲಲ್ಲ ಅಂತ ಅವರು ಆ ಮೂಲಕ ತೋರಿಸಿದ್ರು. ನರೇಂದ್ರ ಮೋದಿ ಅವರ ನಿದ್ದೆಗೆಡಿಸುವಂತ ಒಂದು ಹೆಸರು ಅಂತ ಅಂದ್ರೆ ಅದು ಸಂಜಯ್ ಜೋಶಿ. ಗುಜರಾತ್ನಲ್ಲಿ ಒಮ್ಮೆ ಮೋದಿ ಅವರಿಗೆ ಮಾರ್ಗದರ್ಶನ ನೀಡಿದ, ಆದ್ರೆ ನಂತರ ಪರಿವಾರದೊಳಗೆ ಅವರ ಕಟು ವಿಮರ್ಶಕರಾದ RSS ಸಂಘಟಕ ಸಂಜಯ್ ಜೋಶಿ. ವರ್ಷಗಳ ಕಾಲ ಅವರು ರಾಜಕೀಯ ವನವಾಸದಲ್ಲಿ ಉಳಿಯೋ ಹಾಗೆ ನೋಡ್ಕೊಳ್ಳುವಲ್ಲಿ ಮೋದಿ ಗೆದ್ದಿದ್ರು. ಆದ್ರೆ ಈಗ 2025ರಲ್ಲಿ ಜೋಶಿ ಮತ್ತೆ ಮುನ್ನೆಲೆಗೆ ಬರ್ತಾ ಇದ್ದಾರೆ. ಈ ಬೆಳವಣಿಗೆಯಲ್ಲ ಏನನ್ನ ಸೂಚಿಸ್ತಾ ಇದೆ ಮತ್ತಿದು ಯಾಕೆ ಮಹತ್ವದಾಗಿದೆ? ಯಾಕಂದ್ರೆ ಸಂಘ ಪರಿವಾರದ ಮೇಲಿನ ಮೋದಿ ಹಿಡಿತ ತಪ್ಪುತ್ತಾ ಇದೆ ಅನ್ನೋದನ್ನ ಇದು ತೋರಿಸ್ತಾ ಇದೆ. ಅವರು ಇನ್ನೂ ಪಕ್ಷದ ಮುಖವಾಗಿರಬಹುದು, ಆದ್ರೆ ಮೊದಲಿನ ಹಾಗೆ ಅನಿವಾರ್ಯ ಶಕ್ತಿಯಾಗಿ ಉಳ್ಕೊಂಡಿಲ್ಲ. ಮೋದಿ ಮೂರನೇ ಅವಧಿಯಂತೂ ಇಬ್ಬಿಬ್ಬರ ಆಸರೆ ಮೇಲೆ ನಡೆದಿದೆ. ಈಗ ನಿತೀಶ್ ಕುಮಾರ್ ಮತ್ತೆ ಚಂದ್ರಬಾಬು ನಾಯ್ಡು ಅವರಿಂದ ಮಾತ್ರನೇ ಮೋದಿ ಮೂರನೇ ಅವಧಿ ಅಸ್ತಿತ್ವದಲ್ಲಿದೆ. ವಿಪರ್ಯಾಸ ಅಂದ್ರೆ ಈ ಇಬ್ಬರು ಕೂಡ ಒಂದು ಕಾಲದಲ್ಲಿ ಮೋದಿಯ ಕೇಂದ್ರೀಕೃತ ಆಡಳಿತ ಶೈಲಿಯ ಕಟು ವಿಮರ್ಶಕರೇ ಆಗಿದ್ರು. ಇವತ್ತು ಅವರಿಬ್ಬರು ಮೋದಿ ಅವರಿಗೆ ಆಸರೆಯಾಗಿದ್ದಾರೆ, ಮತ್ತೆ ಅದೇ ಸಂದರ್ಭದಲ್ಲಿ ಅಷ್ಟೇ ದೊಡ್ಡ ತಲೆನೋವು ಕೂಡ ಅವರೇ ಆಗಿದ್ದಾರೆ. ಈಗ ಬಿಹಾರ ಚುನಾವಣೆಗೆ ಮುಂಚಿತವಾಗಿ ನಿತೀಶ್ರನ್ನ ಮೋದಿ ಸಂತೋಷವಾಗಿಡಬೇಕಾಗಿದೆ. ಚಂದ್ರಬಾಬು ನಾಯ್ಡು ಕೂಡ ತಮ್ಮ ಬೇಡಿಕೆಗಳ ದೀರ್ಘ ಪಟ್ಟಿಯನ್ನು ಅವ್ರು ಮುಂದಿಟ್ಟಿದ್ದಾರೆ. ಅಂತೂ ಅವರಿಬ್ರು ಒಂದು ಕಾಲದ ಬಲಿಷ್ಠ ನಾಯಕನನ್ನ ಈಗ ತಮಗ್ ಬೇಕಾದ ಹಾಗೆ ಆಡಿಸ್ಕೊಳ್ಳೋಕ್ ನೋಡ್ತಾ ಇದ್ದಾರೆ. ರಾಜ್ಯಸಭಾ ಉಪಾಧ್ಯಕ್ಷ ಹರಿವಂಶ್ ಅವರನ್ನ ಕೂಡ ಈಗ ಸಂಭಾವ್ಯ ಉಪರಾಷ್ಟ್ರಪತಿ ಅಂತ ಹೇಳಲಾಗ್ತಾ ಇದೆ. ಇದು ಅರ್ಹತೆಯ ಕಾರಣದಿಂದಾಗಿ ಅಲ್ಲ, ಇದರ ಹಿಂದಿರೋದು ನಿತೀಶ್ ಕುಮಾರ್ ರಾಜಕೀಯ. ಈಗ ಮೋದಿ ಸರ್ಕಾರ ಯಾವ ಮಟ್ಟಿಗೆ ಚೌಕಾಸಿಗೆ ಇಳಿಬೇಕಾಗಿ ಬಂದಿದೆ ಅನ್ನೋದಕ್ಕೆ ಇದು ಕೂಡ ಒಂದು ನಿದರ್ಶನ. ಇದು ದೊಡ್ಡ ವಿರೋಧಾಭಾಸ. ಬಲಿಷ್ಠ ನಾಯಕ ಅಂತ ಬಿಂಬಿಸಿಕೊಂಡಿದ್ದ ಹಾಗೆ ತನ್ನ ಇಮೇಜ್ ಅನ್ನ ನಿರ್ಮಿಸಿಕೊಂಡಿದ್ದಂತಹ ವ್ಯಕ್ತಿ ಈಗ ಹೆಚ್ಚು ಹೆಚ್ಚು ಅಸುರಕ್ಷತೆಯನ್ನು ಅನುಭವಿಸಬೇಕಾಗಿದೆ. ಮತ್ತಿದು ವಿರೋಧ ಪಕ್ಷಗಳು ಬಲಿಷ್ಠವಾಗಿರೋದ್ರಿಂದಾಗಿ ಅಲ್ಲ, ಅವರೇ ಕಟ್ಕೊಂಡಿದ್ದಂತಹ ಒಂದು ವ್ಯವಸ್ಥೆಯ ಕೋಟೆ ದುರ್ಬಲವಾಗಿರೋದ್ರಿಂದಾಗಿ ಈ ರೀತಿ ಆಗಿದೆ. ತಮ್ಮದೇ ನಿಷ್ಠಾವಂತರನ್ನು ಈಗ ನಂಬಲಾರದೆ ಅವರಿಂದನೂ ಅಪಾಯ ಇರಬಹುದು ಅಂತ ಅನುಮಾನಿಸುವಂತಹ ಸ್ಥಿತಿ ಬಂದೊದಗಿದೆ ಈಗ. ಅಂದ್ರೆ ಈಗ ಉದಾಹರಣೆಗೆ ನಿತಿನ್ ಗಡ್ಕರಿ ಅವರು ಪಕ್ಷಾತೀತವಾಗಿ ಮೆಚ್ಚುಗೆಯನ್ನು ಪಡೆದಂತ ಯಶಸ್ವಿ ಸಚಿವ. ಆದ್ರೆ ಚಿಯರ್ ಲೀಡರ್ ತರ ವರ್ತಿಸೋದಕ್ಕೆ ನಿರಾಕರಿಸಿದಕ್ಕಾಗಿ ಮೋದಿ ಆಪ್ತ ವಲಯದಿಂದ ಹೊರಗುಳಿಬೇಕಾಯ್ತು ಅಂತ ಹೇಳಲಾಗ್ತಾ ಇದೆ. ಮೋದಿ ಸಂಸತ್ ಪ್ರವೇಶಿಸಿದಾಗ ಗಡ್ಕರಿ ಕುಳಿತೇ ಇದ್ದದನ್ನ ಕೂಡ ಅವ್ರು ತನಗಾದಂಥ ಇರಿಸು ಮುರಿಸು ಅನ್ನುವಂತೆ ಭಾವಿಸಿದ್ರು ಅಂತ ಒಳಗಿನವರೇ ಹೇಳ್ತಾರೆ. ಅಂದ್ರೆ ಮೋದಿ ಒಳಗ್ ಬಂದಾಗ ಪ್ರತಿಯೊಬ್ಬ ಬಿಜೆಪಿ ಸಂಸದರು ಎದ್ದು ನಿಂತ್ಕೊಂಡು ಗೌರವಿಸಬೇಕು ಅಂತ ಅವ್ರು ನಿರೀಕ್ಷೆ ಮಾಡ್ತಾರೆ.
ಆ ರೀತಿ ಮಾಡದೇ ಇರೋರನ್ನ ನಿಧಾನವಾಗಿ ಬದಿಗೆ ಸರಿಸಲಾಗುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಮೋದಿ ಪ್ರಭಾವ ಈಗ ಕುಗ್ಗತೊಡಗಿದೆ. ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ರಾಜತಾಂತ್ರಿಕ ಮುಜುಗರವನ್ನ ಅವರು ಅನುಭವಿಸಬೇಕಾಗಿದೆ. ಮೋದಿ ಅವರ ಆಪ್ತ ಮಿತ್ರ ಅಂತ ಹೇಳಲಾಗಿದ್ದಂಥ ಡೊನಾಲ್ಡ್ ಟ್ರಂಪ್ ಮೋದಿ ಸ್ನೇಹದ ಬಗ್ಗೆ ಹೇಳ್ತಾನೆ ತಾನು ಪಾಕಿಸ್ತಾನವನ್ನ ಪ್ರೀತಿಸೋದಾಗಿಯೂ ಕೂಡ ಬಹಿರಂಗವಾಗಿಯೇ ಹೇಳಿದ್ರು. ಆ ರೀತಿ ಹೇಳುವಂಥ ಯಾರನ್ನೇ ಆದ್ರೂ ಮೋದಿ ಸರ್ಕಾರ ರಾಷ್ಟ್ರ ವಿರೋಧಿ ಅಂತ ಆರೋಪ ಮಾಡ್ತಾ ಇತ್ತು. ಆದ್ರೆ ಆ ರೀತಿ ಹೇಳಿರೋದು ಟ್ರಂಪ್ ಆಗಿರುವಾಗ ಪಾಪ ಮೋದಿ ಏನ್ ಮಾಡ್ತಾರೆ? ಸಾಲದಕ್ಕೆ ಭಾರತದ ಮೇಲೆ ಟ್ರಂಪ್ ತೆರಿಗೆ ಅಸ್ತ್ರವನ್ನು ಕೂಡ ಪ್ರಯೋಗಿಸ್ತಾ ಇದ್ದಾರೆ. ಈಗಾಗಲೇ 25% ಸುಂಕ ಹಾಕಿರುವ ಅವರು ಮತ್ತೆ ಹೆಚ್ಚಿಸೋದಾಗಿ ಬೆದರಿಕೆ ಕೂಡ ಹಾಕಿದ್ದಾರೆ. ಮೋದಿಯ ಕ್ಲೋಸ್ ಫ್ರೆಂಡ್ ಅಂತ ಹೇಳ್ತಾನೆ ಟ್ರಂಪ್ ಭಾರತಕ್ಕೆ ಮತ್ತೆ ಮತ್ತೆ ಅವಮಾನ ಮಾಡಿದ್ದಾರೆ, ಭಾರತಕ್ಕೆ ಅನ್ಯಾಯವನ್ನು ಕೂಡ ಮಾಡಿದ್ದಾರೆ. ಭಯೋತ್ಪಾದನೆಯನ್ನ ಬೆಳೆಸುವಂತಹ ಪಾಕಿಸ್ತಾನಕ್ಕೆ ವಿಶೇಷ ಗೌರವವನ್ನ ಕೊಟ್ಟು ಗಾಯದ ಮೇಲೆ ಬರೆ ಎಳಿತಾ ಇದ್ದಾರೆ. ಒಂದು ಕಡೆಗೆ ದೇಶದಲ್ಲಿ ವಿರೋಧ ಪಕ್ಷಗಳ ಇಂಡಿಯಾ ಮೈತ್ರಿಕೂಟ ಮತ್ತೆ ಒಂದುಗೂಡಿದೆ. ಉಪರಾಷ್ಟ್ರಪತಿ ಚುನಾವಣೆಗೆ ಈಗ ಜೋರಾಗಿನೇ ತಯಾರಿ ನಡೆಸ್ತಾ ಇದೆ. ಇನ್ನೊಂದು ಕಡೆಗೆ ವಿದೇಶದಲ್ಲಿ ಯಾರಿಂದ ಒಂದು ಕಾಲದಲ್ಲಿ ಮೋದಿ ಗೌರವಕ್ಕೆ ಪಾತ್ರರಾಗೋದಕ್ಕೆ ಬಯಸಿದ್ರು ಅದೇ ನಾಯಕರೇ ಈಗ ಮೋದಿಯನ್ನ ಮತ್ತೆ ಮತ್ತೆ ಅವಮಾನಿಸ್ತಾ ಇದ್ದಾರೆ. ಇದರೊಂದಿಗೆ ಮೋದಿಯವರ ಈ ವಿಶ್ವಗುರು ಮಿತ್ ಕೂಡ ಒಡೆದು ಹೋದಾಗ ಆಗಿದೆ. ಈಗ ಭಾರತದ ಮುಂದಿನ ಉಪರಾಷ್ಟ್ರಪತಿ ಯಾರು? ಮೇಲ್ನೋಟಕ್ಕೆ NDA ಬಳಿ ಸಂಖ್ಯಾಬಲ ಇದೆ, ಆದ್ರೆ ನಿಜವಾದ ನಾಟಕ ಒಳಗೆ ನಡೆಯೋದಿದೆ. ಮೋದಿ ಒಬ್ಬ ಮೌನಿಯಾಗಿರಬಲ್ಲಂತಹ ನಿಷ್ಠಾವಂತನನ್ನ ಆಯ್ಕೆ ಮಾಡುವಲ್ಲಿ ಯಶಸ್ವಿ ಆಗ್ತಾರಾ? ಅವರು ಮಿತ್ರ ಪಕ್ಷಗಳ ಬೆಂಬಲ ಪಡೆಯೋದು ಸಾಧ್ಯ ಆಗತ್ತಾ? RSS ತನ್ನದೇ ಆದಂತಹ ಹೆಸರನ್ನ ಮುಂದಿಡತ್ತಾ? ಇದು ನಿರ್ಧಾರ ಆಗೋದ್ರೊಂದಿಗೆ ಮೋದಿ ಈಗಲೂ ಕೂಡ ಪಕ್ಷದ ಮೇಲೆ ನಿಯಂತ್ರಣವನ್ನ ಹೊಂದಿದಾರಾ ಅಥವಾ ಇಲ್ವಾ ಅನ್ನೋದು ಬಹಿರಂಗಗೊಳ್ಳಲಿದೆ. ಕಳೆದ ಒಂದು ದಶಕದ ಕಾಲ ಮೋದಿ ಅಸಾಧಾರಣ ಅಧಿಕಾರವನ್ನು ಹೊಂದಿರೋ ಮೂಲಕ ಸರ್ಕಾರವನ್ನ ನಡೆಸಿದ್ರು. ಇತ್ತೀಚಿನ ಅವಧಿಯಲ್ಲಿ ಅವ್ರ ಹಾಗೆ ತಮ್ಮ ಟೀಕಾಕಾರರನ್ನ, ತಮ್ಮ ಪ್ರತಿಸ್ಪರ್ಧಿಗಳನ್ನ ಮೌನವಾಗಿಸಿದ, ಮೂಲೆ ಗುಂಪಾಗಿಸಿದಂಥ ಮತ್ತೊಬ್ಬ ನಾಯಕ ಇರಲಿಲ್ಲ. ಆದ್ರೆ 2025ರಲ್ಲಿ ಆ ಕೇಂದ್ರೀಕರಣನೇ ಅವ್ರ ಪಾಲಿನ ಮಗ್ಗುಲು ಮುಳ್ಳಾಗಿ ಪರಿಣಮಿಸಿದೆ. ಈಗ ಪಕ್ಷಕ್ಕೆ ಈಗ ಅಧ್ಯಕ್ಷರ ಆಯ್ಕೆ ಸಾಧ್ಯ ಆಗಿಲ್ಲ. ಉಪರಾಷ್ಟ್ರಪತಿ ಅಭ್ಯರ್ಥಿಯನ್ನ ಆರಿಸಲಾರದಂಥ ಒಂದು ಸ್ಥಿತಿ, ವಿಶ್ವಾಸಾರ್ಹ ಉತ್ತರಾಧಿಕಾರಿ ಕೂಡ ಇಲ್ಲ, ಸಮರ್ಥ ನಿಷ್ಠಾವಂತರಿಗೂ ಅಲ್ಲಿ ಜಾಗ ಇಲ್ಲ. ಮೋದಿ ಬಳಿ ಈಗ ಅವ್ರು ನಂಬಬಹುದಾದಂಥ ಜನರೇ ಇಲ್ವಾಗಿದೆ. ಭಾರತೀಯ ರಾಜಕೀಯದಲ್ಲಿ ಚಕ್ರವರ್ತಿಗೆ ಉತ್ತರಾಧಿಕಾರಿಗಳು ಇಲ್ಲದೆ ಇದ್ದಾಗ ಆಯುಧಗಳು ಝಳಪಿಸೋದು ನಡೆಯುತ್ತೆ. ಅದು ಮೊದಲಿಗೆ ಸದ್ದಿಲ್ಲದ ರೀತಿಯಲ್ಲಿರುತ್ತೆ, ಮತ್ತೆ ಬಳಿಕ ಎಲ್ಲಾನು ಒಂದೇ ಬಾರಿ ಎದುರಾಗತ್ತವೆ. ಇದು ಮೋದಿ ಮಿತ್ನ ಕೊನೆಯಾಗ್ತಾ ಇರೋದ್ರ ಸೂಚನೆನಾ ಅಥವಾ ಅವ್ರು ಇದನ್ನ ದಾಟಬಲ್ರ? ಈ ಉತ್ತರಕ್ಕಾಗಿ ನಾವೆಲ್ಲರೂ ಕಾಯಬೇಕಾಗಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಯಾರಾಗ್ಬಹುದು ಹೊಸ ಉಪರಾಷ್ಟ್ರಪತಿ, ಹಾಗೆ ಯಾರಾಗ್ತಾರೆ ಬಿಜೆಪಿ ಅಧ್ಯಕ್ಷ? ನಿಮ್ಮ ಅಭಿಪ್ರಾಯಗಳೇನಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.